Hello, welcome to my YouTube channel ರೈತ ಮಿತ್ರ. ನಾನು ಮಹೇಶ್. ನನ್ನ ತೋಟದಲ್ಲಿ ಈವರೆಗೂ ನೀವು ತಿಳ್ಕೊಂಡಿರೋ ರೀತಿಲಿ ದೇಸಿ ಮಾದರಿಯಲ್ಲಿ, ದಡ್ಡನ ಮಾದರಿಯಲ್ಲಿ ಮತ್ತು ಹಳ್ಳಿಗಾಡು ಪ್ರದೇಶದ ಮಾದರಿಯಲ್ಲಿ ಟ್ರೀಟ್ಮೆಂಟ್ ಕೊಡು ಮಾಡ್ತಾಯಿದ್ದೀನಿ ನನ್ನ ಗಿಡಗಳಿಗೆ. ಇದು ಒಂದು ಗಿಡ ನಾನು ಟ್ರೀಟ್ಮೆಂಟ್ ಮಾಡಿರೋದು ನೋಡಿರಿ. ಈಗಾಗಲೇ ಪಕ್ಕದಲ್ಲಿ ಒಂದು ಗಿಡ ನೆಟ್ಕೊಂಡಿದ್ದೀನಿ, ಇದು ಹೋಗುತ್ತೆ ಅಂತ ಇದಕ್ಕೆ. ಆದರೆ ಇದು ಹೋಗೋದಿಲ್ಲ ಅಂತ ನಾನು ಟ್ರೀಟ್ಮೆಂಟ್ ಮಾಡಿದ್ದೀನಿ. ಹೋದರೆ ಅಕಸ್ಮಾತ್ ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿದೆ ಗಿಡ, ಬಲವಾಗೇ ಇತ್ತು. ಅದು ಬರ್ತಾ ಬರ್ತಾ ಇಲ್ಲಿ ಕಿರ್ಗಣ್ಣಾಯ್ತು. ಇಲ್ಲಿ ಉದ್ದ ಕಣ್ಣಿದ್ದಿದ್ದು ಇಲ್ಲಿ ಕಿರ್ಗಣ್ಣಾಯಿತು. ಈ ಕಿರ್ಗಣ್ಣ ಆದಮೇಲೆ ಮತ್ತೆ ಇದಕ್ಕೆ ನಾನು ಆ ಟೈಮಲ್ಲಿ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿದ್ದೆ. ಆ ಟ್ರೀಟ್ಮೆಂಟಿಂದ ಮತ್ತೆ ಇಂಪ್ರೂವ್ ಆಗಿ ಇದು ಫಸಲು ಕೊಡ್ತಾಯಿತ್ತು ಗಿಡ. ನೋಡಿರಿ, ಈ ರೀತಿ ಇಷ್ಟು ಚೆನ್ನಾಗಿರೋ ಅಂಥ ಗಿಡ ಏಕ್ದಮ್ ಈ ರೀತಿಯಾಗಿದೆ ಆಗಿದೆ. ಇದರಲ್ಲಿ ಏನೂ ಇಲ್ಲ, ನಿಮಗೆ ಕಾಣಿಸ್ತಾ ಇದೆ, ಅಷ್ಟು ಹೋಗಿದೆ. ಈ ಬಡ್ಡೆ ಏನಿದೆ ಆ ಬಡ್ಡೆವರೆಗೂ ಹೋಗಿದೆ ಅದು. ಈಗ ಅದು ಸೀಳ್ಕೊಂತ ಇದೆ, ಅಂದರೆ ಅದು ಒಡ್ಕೊಂತ ಇದೆ. ಅದು ಒಡ್ಕೊಂಡು ಆ ಗರಿ ರಿಲೀಸ್ ಆಗಬೇಕು. ಆ ಗರಿ ಬಿದ್ದ ಮೇಲೆ ಆ ಜಾಗದಲ್ಲಿ ಯಾವ ಮಟ್ಟದಲ್ಲಿ ಸುಳಿ ಇದೆ ಅನ್ನೋದು ಕಾಣಿಸುತ್ತೆ. ಸುಳಿ ಇದ್ದರೆ ಅದು ಹೊರಗಡೆ ಬಂದಿರುತ್ತೆ ಸ್ವಲ್ಪನಾದ್ರೂ ಈ ಟೈಮಲ್ಲಿ. ಅದು ಮುಂದೆ ಅದು ಡೆವಲಪ್ ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತದೆ. ಮುಂದಿನ ಒಂದು ಕೆಲವು ದಿನ ಕೆಲವು ದಿನಗಳಲ್ಲಿ ಇದು ಹೊರಗಡೆ ಬಂದಾಗ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಅಲ್ಲಿವರೆಗೂ ಕಾದು ನೋಡಿ. ಇಂಥ ಗಿಡಗಳನ್ನು ತಕ್ಷಣಕ್ಕೆ ಕಡಿಬೇಡಿ, ನೋಡೋಣ. ಇದು ನೀವು ಕಣ್ಣಾರೆ ನೋಡ್ತೀರಾ ಈ ಗಿಡ ಯಾವ ರೀತಿ ಇದೆ, ಮುಂದಿದು ಈ ಗಿಡ ಯಾವ ರೀತಿ ಡೆವಲಪ್ ಆಗುತ್ತೆ ಅನ್ನೋದನ್ನು ನೀವು ನೋಡ್ತೀರ, ಅಥವಾ ಬರಲ್ಲ ಅನ್ನೋದನ್ನು ನೋಡ್ತೀರ. ಎರಡೂ ನೋಡಿದಾಗ ನಿಮಗೆ ನಿಮ್ಮ ಒಂದು ನಿರ್ಧಾರನ ಮಾಡ್ಕೊಳ್ಳೋಕ್ಕೆ ನಿಮಗೊಂದು ಧೈರ್ಯ ಬರುತ್ತೆ, ಪ್ಲಸ್ಸು ಒಂದು ಪಾಠ ಆಗುತ್ತೆ. ಆ ಪಾಠ ನಮ್ಮ ಜೊತೆ ನೀವು ತಿಳ್ಕೊಳ್ಳುವಿರಂತೆ. ಕಾದು ನೋಡಿ. Thank you very much.